Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಪುಟ್ಟಕ್ಕನ ಮಕ್ಕಳು ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಇಲ್ಲಿ ರಾಧಾ ಹಾಗೂ ಕಂಟಿ ಅವರದ್ದು ಇಬ್ಬರದು ನಿಶ್ಚಿತಾರ್ಥ ಆಗಿದ್ದಂಗೆ ಕೊನೆಗೂ ನನ್ನ ಸೊಸೆ ಯಾರಾಗಬೇಕು ಅಂತ ಅಂದ್ಕೊಂಡಿದ್ನೋ ಅವಳೇ ನನ್ನ ಸೊಸೆ ಆಗ್ತಿದ್ದಾಳೆ, ನನಗಂತೂ ಶಾನೆ ಖುಷಿ ಆಗ್ತಿದೆ ಅಂತ ಹೇಳಿಬಿಟ್ಟು ಇಲ್ಲಿ ಬಂಗಾರಮ್ಮ ಅವರು ಹೇಳ್ತಾ ಇರ್ತಾರೆ. ಅಂತೂ ನನಗೆ ಕೊಟ್ಟಿರೋ ಮಾತನ್ನು ಉಳಿಸ್ಕೊಂಬಿಟ್ರಿ ಅತ್ತೆ, ಜೈಲಿ ಮಾವ ಆಗಲಿ ಅಂತ ಹೇಳಿರೋ ಅಂತ ನಾನು ತುಂಬಾ ಹೆದ್ರ್ಕೊಂಡ್ಬಿಟ್ಟಿದ್ದೆ. ಆಗ ನೀವು ಹೇಗೋ ಪ್ಲಾನ್ ಮಾಡಿ ಅವರನ್ನು ಒಪ್ಪಿಸಿ ನನಗೂ ಅವರಿಗೂ ಮದುವೆ ಮಾಡಿಸ್ತಿದ್ದೀರ. ಇನ್ನೇನು ನನಗೆ ತಾಳಿ ಕಟ್ಬಿಟ್ರೆ ಅಷ್ಟೇ ಸಾಕು ಅತ್ತೆ, ನನಗೆ ಇನ್ಯಾವ ಭಯನೂ ಇರಲ್ಲ ಅಂತ ಇಲ್ಲಿ ರಾಧಾ ಅವರು ಬಂಗಾರಮ್ಮ ಅವರಿಗೆ ಹೇಳ್ತಿರ್ತಾರೆ. ತಾಳಿ ಏನವ್ವ ತಾಳಿ ಕಟ್ಟೇ ಕಟ್ತಾನೆ ಈ ಬಂಗಾರಮ್ಮ ಹೇಳಿದ್ಮೇಲೆ ನನ್ನ ಮಗ ಆ ಮಾತನ್ನು ಯಾವುದೇ ಕಾರಣಕ್ಕೂ ಮೀರಕ್ಕಿಲ್ಲ. ಈಗ ಹೇಗಿದ್ದರೂ ನಿಶ್ಚಿತಾರ್ಥ ಆಗೋಗಿದೆ, ತಾಳಿ ಆದಷ್ಟು ಬೇಗನೆ ಕಟ್ತಾನೆ ಅಂತ ಹೇಳಿ ಕಟ್ಬಿಡ್ತಾನೆ ಅಂತ ಹೇಳಿ ಇಲ್ಲಿ ಬಂಗಾರಮ್ಮ ಅವರು ಹೇಳ್ತಾ ಇರ್ತಾರೆ. ಈಗಲೇ ಹೋಗಿ ಸ್ನೇಹ ಸಮಾಧಿಗೆ ಪೂಜೆ ಮಾಡ್ತೀನಿ ಅಂತ ಇಲ್ಲಿ ರಾಧಾ ಹೇಳಿದಾಗ ಕಂಟಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಅಲ್ಲಿಗೆ ಯಾಕೆ ನಾವಿಬ್ಬರು ಹೋಗಬೇಕು ಅಂತ ಇಲ್ಲಿ ಕಂಟಿಯವರು ರಾಧಾನ ಕೇಳ್ತಾರೆ. ಅಯ್ಯೋ ಮಾವ, ಪಾಪ ಸ್ನೇಹ ಕೂಡ ಇವಾಗ ಬೇಜಾರಲ್ಲಿ ಇರ್ತಾಳೆ, ನೀನು ಈ ಪರಿಸ್ಥಿತಿನ ಸ್ನೇಹಂಗೂ ಇವಾಗ ಮೇಲಿಂದ ನೋಡೋಕ್ಕೆ ಆಗ್ತಿರಲ್ಲ, ನಾನು ಕೂಡ ಖುಷಿಯಾಗಿದ್ದೀನಿ, ಎಂಗೇಜ್ಮೆಂಟ್ ಆಗಿದ್ದೀನಿ ಅಂತ ಹೇಳ್ಕೊಂಡ್ರೆ ಸ್ನೇಹಗೂ ಖುಷಿಯಾಗುತ್ತೆ, ಅವಳಿಗೂ ಶಾಂತಿ ಮುಕ್ತಿ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಪೂಜೆ ಮಾಡಿ ಹಾರ ಹಾಕಿ ಬರೋಣ ಅಂತ ಹೇಳಿ ಇಲ್ಲಿ ರಾಧಾ ಅವರು ಕಂಟಿಗೆ ಹೇಳ್ತಾರೆ. ಹಾಗೆ ಇಲ್ಲಿ ರಾಧಾ ಹಾರ ಹಾಕಿ ದೀಪ ಹಚ್ಚಿ ಇಲ್ಲಿ ಸ್ನೇಹಂಗೆ ಪೂಜೆ ಮಾಡ್ತಾರೆ. ಇಲ್ಲಿ ಪೂಜೆ ಮಾಡ್ತಿರೋ ರಾಧಾ ನೋಡಿ ಕಂಟಿಗಂತೂ ತುಂಬಾ ಸ್ನೇಹನ ನೆನಪಿಸ್ಕೊಂಡು ತುಂಬ ಬೇಜಾರಲ್ಲಿ ಇರ್ತಾರೆ. ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಮಿಸ್ಸು, ನಿನ್ನ ಗಂಡ ನಾನು, ಆದರೆ ನಾನೀಗ ಇನ್ನೊಬ್ರು ಗಂಡ ಆಗೋದಕ್ಕೆ ಹೊರಟಿದ್ದೀನಿ, ಆದರೆ ನಿಮ್ಮಮ್ಮ ಹೇಗೆ ಮರೀಲಿ, ನಿಮ್ಮನ್ನು ಹೇಗೆ ಮರೀಲಿ ಮಿಸ್ಸು ಅಂತ ಹೇಳಿ ಇಲ್ಲಿ ಬೇಜಾರು ಮಾಡಿಕೊಂಡು ಕಂಟಿಯವರು ಸ್ನೇಹ ಸಮಾಧಿ ಮುಂದೆ ತುಂಬಾ ಬೇಜಾರು ಮಾಡ್ಕೊತಿರ್ತಾರೆ. ಸ್ನೇಹ, ಇಷ್ಟು ದಿನ ನೀನು ಮಾವನ್ನ ಹೇಗೆ ನೋಡ್ಕೊತಿದ್ಯೋ ಅದೇ ರೀತಿ ನಾನು ಕೂಡ ಮಾವನ್ನ ಅಷ್ಟೇ ಖುಷಿಯಾಗಿ ನೋಡ್ಕೋತೀನಿ, ಪ್ರೀತಿಯಿಂದ ನೋಡ್ಕೋತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಸ್ನೇಹ, ಇನ್ಮೇಲೆ ಮಾವ ನನ್ನವರು ನೋಡು, ನಮ್ಮಿಬ್ಬರಿಗೂ ನಿಶ್ಚಿತಾರ್ಥ ಕೂಡ ಆಗಿದೆ, ಹಾಗೆ ಮಾವನ ಖುಷಿಯಾಗಿ ನೋಡ್ಕೋತೀನಿ, ಸಂತೋಷವಾಗಿ ಇಟ್ಕೋತೀನಿ.
ಇಟ್ಕೊಳ್ಳೋ ಜವಾಬ್ದಾರಿ ನಂದು, ಮಾವ ನನ್ನವರು ಅಂತ ಹೇಳಿ ಇಲ್ಲಿ ಸ್ನೇಹ ಮುಂದೆ ರಾಧಾ ಅವರು ಹೇಳ್ತಿರ್ತಾರೆ. ಆಗ ಇಲ್ಲಿ ಕಂಟಿ ಅವರಿಗೆ ತುಂಬಾ ಬೇಜಾರಾಗುತ್ತೆ, ಜೊತೆಗೆ ತುಂಬ ಕೋಪ ಕೂಡ ಬರ್ತಿರುತ್ತೆ. ಪದೇ ಪದೇ ನನ್ನ ಮಿಸ್ಸು ಮುಂದೆ ನನ್ನವರು ನನ್ನವರು ಅಂತ ಒತ್ತಿ ಒತ್ತಿ ಹೇಳಬೇಡ, ಈ ಸಮಾಧಿಯಾಗಿ ನಿಮ್ಮನ್ನು ನೋಡೋದಕ್ಕೆ ಸಹನೆ ಬೇಜಾರಾಗ್ತಾ ಇದೆ ಮಿಸ್ಸು, ನೀವೇನಾದರೂ ವಾಪಸ್ ಬಂದುಬಿಟ್ರೆ ನನ್ನಷ್ಟು ಕೂಡಿ ಖುಷಿ ಪಡೋನು ಈ ಜಗತ್ತಲ್ಲಿ ಯಾರೂ ಇರಲ್ಲ ಮಿಸ್ಸು ಅಂತ ಇಲ್ಲಿ ಕಂಟಿ ಅವರು ಮನಸ್ಸಲ್ಲೇ ಅನ್ಕೋತಿರ್ತಾರೆ. ಮಾವ ನಾನು ನಿನ್ನ ಮುಂದೆ ಚೆನ್ನಾಗಿ 100 ಕಾಲ ಬಾಳ್ತೀವಿ ಅಂತ ಇಲ್ಲಿ ರಾಧಾ ಹೇಳಿದಾಗ ಆಗ ಸ್ನೇಹ ಅವರು ಸಮಾಧಿ ಮುಂದೆ ಹಚ್ಚಿರೋ ದೀಪ ಆರೋಗುತ್ತೆ. ಆಗ ರಾಧಾಗಂತೂ ಆರಿರೋ ದೀಪ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಇದೇನಿದು ಇದ್ದಕ್ಕಿದ್ದಂಗೆ ದೀಪನೇ ಆರೋಯ್ತಲ್ಲ ಅಂತ ಹೇಳಿ ಇಲ್ಲಿ ರಾಧಾ ಅನ್ಕೋಬೇಕಾದ್ರೆ ಆ ಕಡೆ ಕಂಟಿಯವರು ಹಾಗಾದರೆ ನಮ್ಮ ಮಿಸ್ಸು ಏನೋ ಮುನ್ಸೂಚನೆ ಕೊಡ್ತಿದ್ದಾರೆ, ಹಾಗಾದರೆ ನಾವಿಬ್ಬರು ಮದುವೆ ಆಗಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ನಮ್ಮ ಮಿಸ್ಸು ಈ ಥರ ಮುನ್ಸೂಚನೆ ಕೊಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಕಂಟಿಯವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಅಯ್ಯೋ ಮಾವ, ಇದೇನಿದು ಇದ್ದಕ್ಕಿದ್ದಂಗೆ ದೀಪ ಆರೋಯ್ತು ಅಂತ ಇಲ್ಲಿ ರಾಧಾ ಅವರು ಕಂಟಿಗೆ ಹೇಳ್ತಾರೆ. ಹಾಗಾದರೆ ನಮ್ಮ ಮಿಸ್ಸು ಯಾವುದೋ ರೀತಿಲಿ ಮುನ್ಸೂಚನೆ ಕೊಡ್ತಿದ್ದಾರೆ, ಆಯಿತು ನನಗೆ ಈಗ ಎಲ್ಲ ಅರ್ಥ ಆಯ್ತೈತೆ ನನಗೆ. ಇಲ್ಲಿ ಕಂಟಿ ಅವರು ಹೇಳ್ತಾರೆ, ಅಲ್ಲ ಮಾವ ಇಲ್ಲಿ ತುಂಬಾ ಗಾಳಿ ಇದೆ, ಹಾಗೆ ಎಲ್ಲ ಕಡೆ ನೋಡಿದ್ರೆ ತುಂಬ ಮರಗಳಿವೆ, ಅದಕ್ಕೋಸ್ಕರ ದೀಪ ಆರೋಗಿರುತ್ತೆ, ಅದನ್ನು ಬಿಟ್ಟು ಯಾವ ಮುನ್ಸೂಚನೆಯೂ ಇಲ್ಲ, ಏನೂ ಇಲ್ಲ, ಅತ್ತೆಮ್ಮ ಹೇಳಿದ್ಮೇಲೆ ಮುಗೀತು, ಇನ್ನೇನಿದ್ರು ನನ್ನ ನಿನ್ನ ಮದುವೆ ಆದಂಗೇನೆ ಲೆಕ್ಕ, ನಿಶ್ಚಿತಾರ್ಥ ಆದಮೇಲೆ ಮದುವೆ ಆಗೇ ಆಗತ್ತೆ, ನೀನು ನನ್ನ ಕುತ್ತಿಗೆಗೆ ತಾಳಿ ಕಟ್ಟೆ ಕಟ್ತೀಯ ರಾಧಾ ಇಲ್ಲಿ ಹೇಳ್ತಾರೆ. ನಿನಗೆ ಯಾವುದೇ ದಾರಿ ಇಲ್ಲ ಅಂತ ಹೇಳಿ ರಾಧಾ ಅವರು ಹೇಳಿ ಕಂಟಿಗೆ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಸುಮಾ ಅವರು ಹೋಗಿ ಪುಟ್ಟಕ್ಕನ ಹತ್ರ, ಅವ್ವ ನಿನಗೊಂದು ವಿಷಯ ಹೇಳಬೇಕಿತ್ತು, ಇವತ್ತು ಸ್ನೇಹಕ್ಕೊಂದು ನಿಶ್ಚಿತಾರ್ಥ ಆಗೈತೆ ಕಣವ್ವ, ಇದೆಲ್ಲ ಪ್ಲಾನ್ ಮಾಡಿಕೊಂಡು ಮಾಡಿರೋದು ಆ ರಾಜಿ ಅಂತ ಇಲ್ಲಿ ಪುಟ್ಟಕ್ಕಂಗೆ ಹೇಳ್ತಾರೆ. ಇದನ್ನೆಲ್ಲ ಸೇರಿಕೊಂಡು ಮಾಡಿರೋದು ಆ ರಾಜಿನೇ ಅಂತ ಇಲ್ಲಿ ಪುಟ್ಟಕ್ಕ ಕೇಳ್ತಾರೆ. ಹೌದಾ ಹೌದಾ ಕಣವ್ವ, ಸ್ನೇಹಕ್ಕನ ಮನಸ್ಸಲ್ಲಿ ಖಂಡಿತವಾಗ್ಲೂ ಭಾವ ಇದ್ದಾರೆ, ನಾನೇ ಮನ್ಸಾರೆ ಹೇಳು ಅಕ್ಕ ಅಂತ ಸ್ನೇಹಕ್ಕನ್ನ ಕೇಳ್ಕೊಂಡಾಗ ನಾನು ಕಂಟಿಯವರನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದೀನಿ ಅಂತ ಇಲ್ಲಿ ಸ್ನೇಹಕ್ಕನ್ನ ಒಪ್ಪಿಕೊಂಡ್ರು ಕಣವ್ವ ಇವತ್ತು. ಹಾಗೆ ಗಂಗಾಧರ್ ಹಾಗೂ ಬಂಗಾರಮ್ಮ ಅವರ ಮಾತಿಗೆ ಕಟ್ಟಿದ್ದು ಈ ಥರ ಅವರ ಪ್ರೀತಿ ಒಪ್ಕೊಳ್ಳದೆ ಬೇರೆ ಹುಡುಗಿನ ಮದುವೆ ಆಯ್ತಿರೋದು. ಜೊತೆಗೆ ಆ ಕಡೆ ಭಾವ ಕೂಡ ರಾಧನ್ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಕಣವ್ವ ಅಂತ ಹೇಳಿದಾಗ ತಕ್ಷಣ ಪುಟ್ಟಕ್ಕಂಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಏನು ನಮ್ಮ ಶ್ರೀ ಆ ರಾಧನ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡ್ಬಿಟ್ನಾ ಏನವಿ ಹೇಳ್ತಿದ್ಯಾ ಅಂತ ಹೇಳಿ ಇಲ್ಲಿ ಪುಟ್ಟಕ್ಕ ಅವರು ತುಂಬಾ ಶಾಕ್ ಆಗಿಬಿಡ್ತಾರೆ. ಹೌದವ್ವ, ಬಂಗಾರಮ್ಮ ಅನ್ನೋರು ನಾನು ತೋರಿಸಿರೋ ಹುಡುಗಿನ ನೀನು ನಿಶ್ಚಿತಾರ್ಥ ಆಗಲೇಬೇಕು. ಅಕಸ್ಮಾತ್ ಏನಾದರೂ ನೀನು ಆ ಪ್ರೀತಿಸಿದ ಹುಡುಗಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ರಾಧನ್ ಜೊತೆ ಎಂಗೇಜ್ಮೆಂಟ್ ಮಾಡ್ಕೋಬೇಕು ಅಂತ ಮಾತು ತಗೊಂಡಿದ್ರಂತೆ ಕಣವ್ವ ಬಂಗಾರಮ್ಮನವರು. ಅವಳೇನಾದರೂ ಆ ಹುಡುಗಿ ಕಂಟಿ ಪ್ರೀತಿ ಭಾವನ ಪ್ರೀತಿನ ಒಪ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀನು ತೋರಿಸಿರೋ ಹುಡುಗಿನೇ ಮದುವೆ ಆಯ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ರಂತವ್ವ. ಹಾಗೆ ಇಲ್ಲಿ ಸ್ನೇಹಕ್ಕ ಕಂಟಿ ಭಾವ ಪ್ರೀತಿ ಒಪ್ಕೊಳ್ಳಲಿಲ್ಲ. ಹಾಗಾಗಿ ಇಲ್ಲಿ ಭಾವ ಬಂಗಾರಮ್ಮನವರ ತೋರಿಸಿರೋ ಹುಡುಗಿ ಜೊತೆನೇ ಎಂಗೇಜ್ಮೆಂಟ್ ಮಾಡಿಕೊಂಡ್ರು ಕಣವ್ವ. ಅದು ಬೇರೆ ಯಾರೂ ಅಲ್ಲ ಕಣವ್ವ, ಸುಮನ್ ಜೊತೆ. ಇವತ್ತು ಬಾ ಒಂದು ಎಂಗೇಜ್ಮೆಂಟ್ ಆಗಿದೆ ಅಂತ ಇಲ್ಲಿ ಅಂತ ಸುಮಾ ಅವರು ಪುಟ್ಟಕ್ಕಂಗೆ ಹೇಳಿದಾಗ ಪುಟ್ಟಕ್ಕ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ, ಬೇಜಾರಾಗ್ಬಿಡುತ್ತೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.